Tumakuru ಜಿಲ್ಲೆ ಪಾವಗಡ ತಾಲೂಕು ನಿಡಗಲ್ಲು ಹೋಬಳಿಯ ಹರಿಹರಪುರ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಮನೆಗೆ ವಿಶಿಷ್ಟವಾಗಿ ಗೃಹ ಪ್ರವೇಶ ನೆರವೇರಿಸಲಾಯಿತು. ನಿರ್ಮಲ ಮತ್ತು ತಿಪ್ಪೇಸ್ವಾಮಿ HE ಇವರು ನಿರ್ಮಿಸಿರುವ ಗೂಳಿರು ಈರಣ್ಣ ನಿಲಯದ ಗೃಹ ಪ್ರವೇಶ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರು ತೋರಿದ ಬೌದ್ಧ ಧರ್ಮದ ಅನುಸಾರ ವಿಶಿಷ್ಟ ಬುದ್ಧ ವಂದನೆ ಕಾರ್ಯಕ್ರಮದ ಜೊತೆ ನಡೆಯಿತು. ಬೌದ್ಧ ಬಿಕ್ಕು ಪೂಜ್ಯ ಜ್ಞಾನಲೋಕ ಬಂತೇಜಿ ಇವರು ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟರು. ಈ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ಭಾರತೀಯ ಪರಿವರ್ತನಾ ಸಂಘ ರಾಜ್ಯಾಧ್ಯಕ್ಷರು ಹಾಗೂ ಹೈಕೋರ್ಟ್ ವಕೀಲರಾದ ಹರಿರಾಮ್ ಎ ಇವರು ಭಾಗವಹಿಸಿದ್ದರು. ಬಿಪಿಎಸ್ ತುಮಕೂರು ಜಿಲ್ಲಾಧ್ಯಕ್ಷ ಚಿಕ್ಕತಿಮ್ಮನಹಟ್ಟಿ ಗ್ರಾಮದ ಎಚ್ ಕೆಂಚರಾಯ, ಪಾವಗಡ ತಾಲೂಕು ಸಂಯೋಜಕರಾದ ಹರಿಹರಪುರ ಗ್ರಾಮದ HD Iranna, ಕಲಾವಿದರಾದ ನಾಗರಾಜ್, ನರಸಿಂಹಮೂರ್ತಿ, ಬಿಪಿಎಸ್ ಕಾರ್ಯಕರ್ತರಾದ ತುಮಕುಂಟೆ ಗ್ರಾಮದ ತಿಪ್ಪೇಶ್, ಡಿಎಸ್ಎಸ್ ತುಮಕೂರು ಜಿಲ್ಲಾ ಸಂಚಾಲಕರಾದ CK Thippeswamy, Pavagada Chaitra printers ಮಾಲೀಕರಾದ DN Thippeswamy ಹಾಗೂ ನಿರ್ಮಲಾ ತಿಪ್ಪೇಸ್ವಾಮಿ ಇವರ ಕುಟುಂಬಸ್ಥರು ಹಾಗೂ ಊರಿನ ಗ್ರಾಮಸ್ಥರು ಕಾರ್ಯಕ್ರಮದಲ್ಲಿ ಹಾಜರಾಗಿದ್ದರು.
ಗೋಸ್ಕರ ಇಡೀ ಜೀವನ ಚೇಂಜ್ ಆಗ್ತದೆ. ಇಡೀ ಜೀವನದಲ್ಲಿ ನಾವೇನ್ ಮಾಡ್ಬೇಕು ಅಂದ್ರೆ ಒಳ್ಳೇದನ್ನ ಮಾಡ್ತಾ ಇರ್ಬೇಕು, ಮಾಡ್ತಾ ಇರ್ಬೇಕು. ಎಷ್ಟು ಒಳ್ಳೇದು ಮಾಡ್ತೀವಿ ನಾವು ಅಷ್ಟೇ ಜ್ಞಾನ ಸಂಪತ್ತು ಬರ್ತಾ ಇರುತ್ತೆ. ನಾವಿಲ್ಲಿ ಎಲ್ಲಿ ತನಕ ಹಿಂಗಾಗ್ಬೇಕು, ಹಿಂಗಾಗ್ಬಾರ್ದು, ಬಡವರಾಗ್ಬೇಕು. ಯಾರಿಗಾರ ಬೇಡಕ್ಕೆ ಬರ್ತಾರೆ, ಮನೇಲಿ ಬರ್ತಾರೆ, ಹೋಗಪ್ಪ ಇಲ್ಲ ಅಂತ ಹೇಳ್ಬಾರ್ದು ಯಾವತ್ತೂ. ಒಂದು 100 ರೂಪಾಯಿ ಇದ್ರು 1 ರೂಪಾಯಿ ಕೊಟ್ಟು ಕಳಿಸಿ, ಒಳ್ಳೇದಾಗ್ಲಿ ಅಂತ ಕಳಿಸ್ಬೇಕು ಅವ್ರಿಗೆ. ನೀವು ಯಾವಾಗ ಅವಾಗ ಮಾಡ್ತೀರಾ ಅವಾಗ ನಿಮ್ಮ ಕುಟುಂಬ ಸದಾ ಸುಖವಾಗಿರುತ್ತೆ. ಮತ್ತೆ ಯಾರ ಕುಟುಂಬದಲ್ಲಿ ಕಾಯಿಲೆಗಳಿದೆ, ಯಾರ ಕುಟುಂಬದಲ್ಲಿ ನೋವುಗಳು ಕಷ್ಟಗಳಿದ್ದಾವೆ, ಅವರು ನಾನು ಹೇಳ್ದಂಗೆ ಮಾಡಿ. ಒಂದು ನೀವು ಅಡುಗೆ ಮಾಡ್ತೀರ, ದಿನನಿತ್ಯ ಅಡುಗೆ ಮಾಡ್ತೀರ, ಬೆಳಿಗ್ಗೆ ಸಾಯಂಕಾಲ ಮಾಡ್ತೀರಲ್ಲ, ಬೆಳಿಗ್ಗೆ ಹೊತ್ತು ಅಡುಗೆ ಮಾಡುವುದು ಎಂದೂ ಮಾಡಬಾರ್ದು, ಟೇಸ್ಟ್ ನೋಡಬಾರ್ದು, ಎಂದು ಮಾಡ್ದೇನೆ ಅದನ್ನ ನೀವೇ ನಂಬಿಕೆಯಿಂದ ಮಾಡಬೇಕು. ಇದು ಕರೆಕ್ಟಾಗಿ ಆಗುತ್ತೆ ಅಂತ ನಾವು ಮಾಡ್ಬೇಕು. ಮಾಡಿದ್ಮೇಲೆ ಅದೊಂದು ಬಟ್ಲಿಗೆ ಹಾಕಿ ಮನೆ ಮೇಲ್ಗಡೆ ತಗೊಂಡೋಗಿ ಇಡ್ಬೇಕು. ಪಕ್ಷಿಗಳು ತಿಂತವೆ. ಒಂದು ಗ್ಲಾಸ್ ನೀರು, ಸ್ವಲ್ಪ ಅನ್ನ, ಅದನ್ನ ಯಾವಾಗ ಇಡ್ತೀರಾ ಅವಾಗ ಇನ್ನೂ ಅಭಿವೃದ್ಧಿ ಆಗುತ್ತೆ. ಮತ್ತೆ ಕಾಯಿಲೆ ಇರೋರು ಕಮ್ಮಿ, ಕಾಯಿಲೆ ಕಮ್ಮಿ ಆಗುತ್ತೆ, ನೋವು ಕಷ್ಟಗಳು ಆಗಲ್ಲ. ಅದಕ್ಕೋಸ್ಕರ ಬುದ್ಧರು ಹೇಳಿದ್ದಾರೆ, ಇಡೀ ಜಗತ್ತಿನಲ್ಲಿ ದುಃಖ ಇದೆ, ದುಃಖ ಇದೆ ಅಲ್ಲ, ಎಲ್ಲರಿಗೂ ದುಃಖ ಇದೆ. ಕಾರಣ ಏನು? ಆಸೆ ಕಾರಣ, ಓಕೆ. ಅದ್ರ ನಿಜವಾದ ಕಾರಣ ಏನು? ಬುದ್ಧರು ಹೇಳಿದ್ದಾರೆ ನಿಜವಾದ ಕಾರಣ. ನೀವು ಅನ್ಕೋತೀರಾ ನಂಗೆ ದುಡ್ಡಿಲ್ಲ, ದುಡ್ಡಿಲ್ಲ, ಆಸ್ತಿ ಸಂಪತ್ತಿಲ್ಲ, ಚಿನ್ನ ಇಲ್ಲ, ಒಡವೆ ಇಲ್ಲ, ಅಷ್ಟರಲ್ಲಿ ನೀವು ಇದ್ದೀರಾ. ನಿಜವಾದ ದುಃಖ ಕಾರಣ ಯಾವುದು ಅಂದ್ರೆ ಹುಟ್ಟು ದುಃಖ. ನೀವು ಹುಟ್ಟಿರೋದು ದುಃಖ, ಮುಪ್ಪು ದುಃಖ. ನೀವು ಮುದುಕ ಮುದುಕಿ ಆಗ ಇಷ್ಟಪಡ್ತೀರಾ? ಆದ್ರೂ ವಯಸ್ಸಾಗುತ್ತೆ. ಸಾವು ದುಃಖ, ಸಾಯಕ್ಕೆ ಯಾರು ಇಷ್ಟಪಡ್ತೀರಾ? ಆದ್ರೂ ಸಾಯಲೇಬೇಕು. ಪ್ರಿಯರೊಂದಿಗೆ ಇರುವುದು ದುಃಖ, ತುಂಬಾ ಪ್ರೀತಿ ಮಾಡ್ತಾರೆ ಅವ್ರ ಜೊತೆ ಇದ್ರು ದುಃಖ.
ಮಕ್ಕಳು ತುಂಬಾ ಪ್ರೀತಿ ಮಾಡ್ತೀರಾ, ಬಿದ್ದೋದ್ರೆ ಏನಾಗುತ್ತೆ?
ದುಃಖ.
ದುಃಖ. ಪ್ರೀತಿ ಮಾಡಿಲ್ಲ ಅಂದ್ರೂ ದುಃಖ, ಆಸೆ ಪಟ್ಟದೇ ದುಃಖ ದುಃಖ. ಆದರೆ ಇದರಲ್ಲಿ ಸಂಪೂರ್ಣ ಜ್ಞಾನದಲ್ಲಿ ಏನಾಗಬೇಕು ಅಂದರೆ, ನಾವು ಮಾಡುವಂಥ ಕೆಲಸದಲ್ಲಿ ಶ್ರದ್ಧೆ ಇಡಬೇಕು. ಮಾಡುವಂಥ ಮಾತು ಕಾಯ ವಾಚ ಮನಸ್ಸಲ್ಲಿ ಶುದ್ಧವಾದ ನಡತೆ ಇರಬೇಕು, ಶುದ್ಧವಾದ ಮಾತಿರಬೇಕು, ಶುದ್ಧವಾದ ಜ್ಞಾನ ಇರಬೇಕು. ಆ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಸುಖ ಸಂತೋಷ ಸಿಗುವಂಥದ್ದು. ಅದಕ್ಕೋಸ್ಕರ ನೀವು ಕೂಡ ಒಳ್ಳೆಯದನ್ನು ಮಾಡಿ, ಎಷ್ಟಾಗುತ್ತೆ ಅಷ್ಟು ಒಳ್ಳೇದು. ಯಾಕಂದ್ರೆ ವಯಸ್ಸಾಯಿತು, 45 50 ಆಯಿತು, ಮುಂದೆ ನಾವು ಎಲ್ಲಿ ಹೋಗ್ತೀವಿ ಗೊತ್ತಿಲ್ಲ. ಅದಕ್ಕೆ ನೀವು ಪುಣ್ಯ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ನಾವು ಎಲ್ಲಿ ಹೋಗ್ತೀವಿ ಅಂತ ನಿಮ್ಗೆ ಗೊತ್ತಾಗುತ್ತೆ. ನೀವು ಪುಣ್ಯ ಮಾಡಿ, ಇನ್ನೊಬ್ರಿಗೆ ದಾನ ಮಾಡಿ, ಯಾರಿಗಿಲ್ಲ ಅವ್ರು ಕೊಡಿ, ಯಾರಿಗಿದೆ ಅವ್ರು ಕೊಡಬೇಡಿ. ಯಾಕಂದ್ರೆ ಹೊಟ್ಟೆ ತುಂಬಿರೋರಿಗೆ ಮತ್ತೆ ಯಾಕಾದ್ರೂ ತಿಂತಾರಾ? ಯಾರು ಹೊಟ್ಟೆ ಹಸಿದಿದೆ ಅವ್ರಿಗೆ ತಿನ್ನ ಕೊಟ್ಟರೆ ತಿಂತಾರಲ್ವಾ? ಅದೇ ರೀತಿಯಲ್ಲಿ ನೀವು ಇನ್ನೊಬ್ರಿಗೆ ಕೊಡ್ತಾ ಇರಿ, ಅವು ಸಿಗ್ತಾ ಹೋಗುತ್ತೆ. ಫಸ್ಟು ನಿಯಮನೇ ದಾನ. ಫಸ್ಟ್ ದಾನ ಮಾಡಬೇಕು, ಆಮೇಲೆ ಪಾಲನೆ ಮಾಡಬೇಕು. ಐದು ತತ್ವ ಇದಾವಲ್ಲ, ಐದು ತತ್ವ ಹೇಳಿದ್ವಲ್ಲ, ಒಳ್ಳೇದು. ಪ್ರಾಣಹತ್ಯೆ ಯಾವತ್ತೂ ಮಾಡಬೇಡಿ ಮನೆಯಲ್ಲಿ. ಯಾವಾಗ ನಿಮ್ಮ ಮನೆಯಲ್ಲಿ ಪ್ರಾಣ ಕೋಳಿ ಎಲ್ಲ ಕುಯ್ತಾರೆ, ನೆಂಟರು ಬಂದ್ರೆ ಹಂಗ್ ಬಂದ್ರೆ ಅಂತ ಕುಯ್ಬಾರ್ದು. ನಿಮ್ಗೆ ತಿನ್ಲೇಬೇಕು ಅಂದ್ರೆ ನೀವೇನೆ ಅಂಗಡಿಯಲ್ಲಿ ಇರ್ತವೆ, ನೇತಾಗಿರ್ತಾವಲ್ಲ, ಆ ಜೀವ ಇಲ್ಲದೆ ಇರೋದು ತಗೊಬಂದು ತಿನ್ನಿ. ಜೀವ ಇರೋದು ಹತ್ಯೆ ಮಾಡಬೇಡಿ, ಮಾಡ್ತಾ ಮಾಡಿಸ್ಬೇಡಿ. ತಿನ್ನಿ, ತಿನ್ಬೇಡಿ ಅಂತ ಹೇಳಲಿಲ್ಲ. ಆದ್ರೆ ತಗೊಂಬಂದು ಅಂಗಡಿಯಿಂದ ತೀರೋಗಿರೋರ್ನ ತಗೊಂಬಂದು ತಿನ್ನಿ. ಅದನ್ನ ಅಂಗಡಿಯಲ್ಲಿ ಕಟ್ ಮಾಡಿಸ್ಬಾರ್ದು ನೀವು. ಏನೋ ಜೀವಂತವಾಗಿರೋದನ್ನ ಕಟ್ ಮಾಡಿಸ್ಬಾರ್ದು. ಇವಾಗ ನಿಮ್ಮ ಮಕ್ಕಳು ಇದ್ದಾರೆ, ಜೀವಂತವಾಗಿ ಇದ್ದಾರಲ್ವಾ? ಅವ್ರ ಮಕ್ಕಳು ಕೊಯ್ದು ಬಿಟ್ರೆ ಹೇಗಾಗುತ್ತೆ? ಕೋಳಿಗಳು ಮಕ್ಕಳು ಇರ್ತಾವಲ್ಲ, ಜೀವಂತವಾಗಿ ಕೊಯ್ದು ಬಿಟ್ರೆ ಅವಕ್ಕೂ ದುಃಖ ಆಗುತ್ತಲ್ಲ. ಅದಕ್ಕೋಸ್ಕರ ಇನ್ನೊಬ್ರಿಗೆ ದುಃಖವನ್ನು ಕೊಡಬೇಡಿ, ಇನ್ನೊಬ್ರಿಗೆ ಒಳ್ಳೇದನ್ನು ಮಾಡಿ, ನೀವು ನಿಮ್ಗೂ ಒಳ್ಳೇದಾಗುತ್ತೆ. ಕಳ್ತನ ಮಾಡಬೇಡಿ, ಬಡವರಾಗ್ಬಿಡ್ತೀರಾ. ಕಳ್ತನ ಮಾಡೋದ್ರಿಂದ ಬಡವರಾಗಿ ಅಷ್ಟು ಜನ ಬಡವರಿದ್ದಾರೆ. ಯಾಕೆ ಕಳ್ಳತನ ಮಾಡೋದ್ರಿಂದ? ಅದು ಇವಾಗಲ್ಲ, ಪೂರ್ವ ಕಾಲದಲ್ಲಿ ನೀವು ಮಾಡಿರುವಂತ ನಿಮ್ಮ ಅಜ್ಜಿ ತಾತಂದಿರು ಇದ್ದಾರಲ್ಲ, ಆದ್ರಿಂದ ನಿಮ್ಗೆ ಕಷ್ಟ ಆಗ್ತೈತೆ. ಅದಕ್ಕೆ ಇವಾಗ ಪುಣ್ಯ ಮಾಡಿ, ದಾನ ಮಾಡಿ, ಇನ್ನೊಬ್ರು ಕೊಡ್ತಾ ಇರಿ, ಅವಾಗ ಸಿಗ್ತಾ ಹೋಗ್ತದೆ. ನಿಮ್ಮ ಪರಂಪರೆ ಎಲ್ಲ ಸುಖ ಸಂತೋಷವಾಗಿರುತ್ತೆ. ಮತ್ತು ಕೆಟ್ಟ ಕೆಟ್ಟ ಮಾತು, ಕೆಟ್ಟ ವ್ಯವಹಾರ ಯಾವತ್ತೂ ಮಾಡಬೇಡಿ. ಶುದ್ಧವಾಗಿರಿ. ಶುದ್ಧ ಮಾತನ್ನು, ಶುದ್ಧ ಗಂಡ ಹೆಂಡತಿ, ಹೆಂಡತಿನ ಗಂಡ ಸದಾ ಸುಖ ಸಂತೋಷ ನೋಡ್ಕೊಳ್ಬೇಕು. ಮಕ್ಕಳು ಚೆನ್ನಾಗಿ ನೋಡ್ಕೋಬೇಕು. ಬುದ್ಧರು ಹೇಳ್ತಾರೆ, ಇವಾಗ ನಾ ಪ್ರವಚನ ಮಾಡಿದ್ನಲ್ಲ, ಪರಿತ್ರಾಣ ಪಠಣ ಮಾಡಿದೆ, ಪೂಜೆ ಮಾಡಿದೆ, ಅದ್ರಲ್ಲಿ ಹೇಳ್ತಾರೆ ಬುದ್ಧರು, ಮಂಗಳ ಅಂದ್ರೆ ಏನು ಅಂತ ಕೇಳ್ತಾರೆ ಒಬ್ರು ಬಂದು, ಒಬ್ರು ದೇವತೆ ಬಂದು, "ಪಂತೇಜಿ, ನಿಜವಾದ ಮಂಗಳ ಯಾವುದು?" ಅಂತ ಕೇಳ್ತಾರೆ. ಆ ಸಮಯದಲ್ಲಿ ಇದೆ, ಇವಾಗ್ಲೂ ಇದೆ. ಮಂಗಳ ಅಂದ್ರೆ ಗರ್ಭಿಣಿ ನೋಡಿದ್ರೆ ಮಂಗಳ ಅಂತಾರೆ, ತುಂಬಿದ ಗಡ ನೋಡಿದ್ರೆ ಮಂಗಳ ಒಳ್ಳೇದು ಅಂತಾರೆ, ಖಾಲಿ ಬಿಂದಿಗೆ ನೋಡಿದ್ರೆ ಕೆಟ್ಟದು ಅಂತಾರೆ, ಬೆಕ್ಕು ಅಡ್ಡ ಹೊತ್ತು ಅಂದ್ರೆ ಕೆಟ್ಟದು ಅಂತಾರೆ. ಆ ಸಮಯದಲ್ಲೇ ಇತ್ತು. 5667 ವರ್ಷದ ಹಿಂದೆ ಇತ್ತು. ಆಗ ಬುದ್ಧರಿಗೆ ಒಬ್ರು ದೇವತೆ ಬಂದು ಕೇಳ್ತಾರೆ, ನಿಜವಾದ ಮಂಗಳ ಅಂದ್ರೆ, ನಿಜವಾಗ ಪರಿಶುದ್ಧವಾದ ಮಂಗಳ ಅಂದ್ರೆ ಏನು ಅಂತ ಕೇಳ್ತಾರೆ. ಆಗ ಬುದ್ಧರು ಹೇಳ್ತಾರೆ, ಅಸೇವನಾಚ ಬಾಲಾನ ಪಂಡಿತಾನ ಸೇವನ ಪೂಜಾ ಚ ಪೂಜನೀಯಾನಂ ಏತಂ ಮಂಗಳ ಮುತ್ತಮ. ಮೂರ್ಖರ ಸಹವಾಸ ಮಾಡಬೇಡಿ, ಮೂರ್ಖರ ಸಹವಾಸ ಮಾಡಬೇಡಿ, ಪಂಡಿತ ಸಹವಾಸ ಮಾಡಿ. ಪಂಡಿತಾನ ಸೇವನ, ಪಂಡಿತ ಸೇವೆ ಮಾಡಿ, ಪಂಡಿತ ಜೊತೆ ಸೇರಿ ನೀವು, ಅವಾಗ ನೀವು ಪಂಡಿತ ಆಗ್ತೀರ. ಪೂಜಾ ಚ ಪೂಜನೀಯಾನಂ, ಯಾರು ಪೂಜೆ ಮಾಡೋ ಅರ್ಹತೆ ಇದೆ ಅವ್ರಿಗೆ ಮಾತ್ರ ಪೂಜೆ ಮಾಡ್ಬೇಕು. ಅದೇ ಉತ್ತಮವಾದ ಮಂಗಳ, ನಿಜವಾದ ಮಂಗಳ ಇದು. ಇವೆಲ್ಲ ಮೂಢನಂಬಿಕೆಗಳು, ಯಾವತ್ತೂ ನಂಬಾರ್ದು. ಅದ್ರ ಪಾಡಿಗೆ ಊಟಕ್ಕೆ ಬೆಕ್ಕುಗಳು ಏನಾಗುತ್ತೆ, ಊಟಕ್ಕೋಸ್ಕರ ಅಲ್ಲಿಂದ ಇಲ್ಲಿಗೆ ಹೋಗ್ತಾ ಇರ್ತವೆ. ಅಡ್ಡ ಬಂದ್ಬಿಟ್ಟು ಅಂದ್ರೆ ನಮ್ಗೇನಾಗ್ಬೇಕು, ನಮ್ಗೇನಾಗುತ್ತೆ? ನಮ್ಮ ಮನಸ್ಸು ಶುದ್ಧವಾಗಿರ್ಬೇಕು, ನಮ್ಮ ಯೋಚನೆ ಶುದ್ಧವಾಗಿರ್ಬೇಕು. ಮತ್ತೆ ಹೇಳ್ತಾರೆ, ಮಾತಾಪಿತು ಉಪಟ್ಠಾನಂ ಪುತ್ತದಾರ ಸಂಗಂ, ತಂದೆ ತಾಯಿ ಸಾಕುದು ಸಲಗುವುದು ಮಹಾಪುಣ್ಯ. ಪುತ್ತದಾರ ಸಂಘ. ಮತ್ತೆ ಹೇಳ್ತಾರೆ, ಮಾತಾಪಿತು ಉಪಟ್ಠಾನಂ ಪುತ್ತದಾರ ಸಂಗಂ, ತಂದೆ ತಾಯಿ ಸಾಕುದು ಸಲಗುವುದು ಮಹಾಪುಣ್ಯ. ಪುತ್ತದಾರ ಸಂಘವು, ಪುತ್ರರು ಯಾರು ಹುಡುಗರು ಹುಡುಗಿರನ್ನ ಚೆನ್ನಾಗಿ ನೋಡ್ಕೊಳ್ಬೇಕು. ಮನೆಯಲ್ಲಿ ಇರುವಂತ ಹುಡುಗ ಹುಡುಗಿರನ್ನ ಚೆನ್ನಾಗಿ ನೋಡ್ಕೋಬೇಕು, ಶುದ್ಧವಾಗಿ ನೋಡ್ಕೋಬೇಕು. ಮತ್ತು ತನ್ನ ಮನಸ್ಸನ್ನು ತಾನು ಶುದ್ಧಿ ಮಾಡ್ಕೊಳ್ಬೇಕು. ಇದೇ ಉತ್ತಮವಾದ ಮಂಗಳ. ಎಲ್ಲದಕ್ಕಿಂತ ಯಾವುದು ಅಂದ್ರೆ ನಿಮ್ಮನ್ನು ನೀವು ಶುದ್ಧ ಮಾಡ್ಕೊಳ್ಳೋದಕ್ಕೋಸ್ಕರ ನಿಮ್ಗೆಲ್ಲರ ಇವತ್ತಿನ ದಿವಸ ಗೃಹ ಪ್ರವೇಶ ಉಪಾಸಕ
ತಿಪ್ಪೇಸ್ವಾಮಿ.
ಸ್ವಾಮಿ ಅವರು,
ನಿರ್ಮಲ.
ನಿರ್ಮಲಮ್ಮ ಅವರ ಮನೆಗೆ ಎಲ್ಲರೂ ಕೂಡ ಗೃಹ ಪ್ರವೇಶ ಬಂದಿದ್ದೀರಾ. ಒಬ್ಬರಿಂದ 100 ಜನಕ್ಕೆ ಸಂತೋಷ ಆಯ್ತಲ್ಲ, ಇವ್ರಿಗೆ ಕೃತಜ್ಞತೆ ಆಗಿರ್ಬೇಕು. ಯಾಕಂದ್ರೆ ಇವರು ಮೊಟ್ಟ ಮೊದಲ ಗೃಹಪ್ರವೇಶಕ್ಕೆ ಗುರುಗಳು ಕರೆದು ಮಾಡ್ತಾ ಇರೋದ್ರಿಂದ ಇವ್ರ ಕೃತಜ್ಞತೆ. ನಿಮ್ಗೆಲ್ಲ ಒಳ್ಳೇದಾಯ್ತಲ್ಲ ಇವಾಗ, ಒಂಥರ ಸಂತೋಷ ಆಯ್ತು. ಯಾವತ್ತೂ ಕೂಡ ಈ ತರ ಬರ್ತಿರ್ಲಿಲ್ಲ, ಇವತ್ತಿನ ದಿವಸ ನಿಮ್ಗೆ ಸಿಕ್ಕಿದೆ. ಅದಕ್ಕೋಸ್ಕರ ನೀವೆಲ್ಲರೂ ಕೂಡ ಸುಖ ಸಂತೋಷ ಆರೋಗ್ಯವಂತರಾಗಿ ಪುಣ್ಯವಂತರಾಗಿ ಸದಾ ಬಾಳಲಿ, ಬುದ್ಧ ಧಮ್ಮ ಸಂಘದ ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ದಿವಸ ನಮ್ಮ ಉಪಾಸಕರು
Hariram sir.
Hariram sir ಕೂಡ ನಮ್ಮ ಜೊತೆಯಲ್ಲಿ ಬೆಂಗಳೂರಿನಿಂದ ಕರ್ಕೊಂಡ್ಬಂದು ಇವತ್ತಿನ ದಿವಸ ತುಂಬಾ ಬ್ಯುಸಿ ಇರ್ತಾರೆ. ನಿಮ್ಗೆ ಗೊತ್ತಿರ್ಬೇಕು, ಟಿವಿಲೆಲ್ಲ ಬರ್ತಾರೆ, ತುಂಬಾ ಬ್ಯುಸಿ ಆಗಿರ್ತಾರೆ. ಆದ್ರೂ ಕೂಡ ನಮ್ಮನ್ನ ಅಲ್ಲಿ ಕರ್ಕೊಂಡು ಅಲ್ಲಿಂದ ಬಂದಿದ್ದಾರೆ. ನೀವೆಷ್ಟು ಭಾಗ್ಯವಂತರು, ಇಂಥ ಒಳ್ಳೆಯ ವ್ಯಕ್ತಿಯವರು ಸಿಗ್ತಾರೆ ನಿಮಗೆ. ಅವರು ಕೂಡ ಕೃತಜ್ಞತೆ. ನಮ್ಮ ಇವರು ಕೆಂಚಯ್ಯ ಸರ್ ಅವರು, ಅವರು ಕೂಡ ಅಷ್ಟು ದೂರದಿಂದ ಇಲ್ಲೆಲ್ಲ ವ್ಯವಸ್ಥೆ ಮಾಡಿ ಕರೆಸಿ, ಅವ್ರಿಗೂ ಕೂಡ ಅವ್ರು ನಾವು ಕೃತಜ್ಞತೆ ಹೇಳಬೇಕು. ಮತ್ತು ಇಲ್ಲಿ ಬುದ್ಧ ಉಪಾಸಕರು ನೀವೆಲ್ಲರೂ ಕೂಡ ಜೊತೆ ಸೇರಿ ಒಗ್ಗಟ್ಟಾಗಿ ನಿಂತಿದ್ದೀರಾ. ಎಲ್ಲ ಒಳ್ಳೇದಾಗಲಿ, ಸುಖ ಸಂತೋಷ ಆರೋಗ್ಯವಾಗಿರಲಿ, ಪುಣ್ಯವಂತರಾಗಿರಲಿ. ನೀವೆಲ್ಲ ಸೇರಿ ಒಂದು ಅಷ್ಟು ಜಮೀನನ್ನು ನೋಡಿ, ಗೌರ್ಮೆಂಟ್ ಜಮೀನು ಸಿಗುತ್ತಲ್ಲ, ನೋಡಿ ಬುದ್ಧ ವಿಹಾರ ಮಾಡಿ. ಆವಾಗ ಭಂತೇಜಿಗಳು ಯಾರು ಬರ್ತಾ ಇರ್ತಾರೆ ಅವರು. ಆವಾಗ ನಿಮ್ಗೆ ಗೊತ್ತಾಗುತ್ತೆ. ಇನ್ನೂ ಪ್ರವಚನಗಳು ಇನ್ನೂ ಇದ್ದಾವೆ. ಬರೀ ಒಂದೇ ಹೇಳಿದ್ದು, ಒಂದೇ ಒಂದು ಸ್ವಲ್ಪನೇ ಹೇಳಿದ್ದು, ಇನ್ನೂ ಜಾಸ್ತಿ ಇದೆ. ಆದರೆ ಇವೆಲ್ಲ ತಿಳ್ಕೋಬೇಕು ಅಂದರೆ ನೀವು ಒಳ್ಳೇದನ್ನು ಮಾಡಿ. ಬುದ್ಧ ಮನೇಲಿ ಆ ಬುದ್ಧ ವಿಗ್ರಹ ಇದೆಯಾ, ಫೋಟೋ ಇದೆಯಾ, ಅದಕ್ಕೊಂದು ದೀಪ ಹಚ್ಚಿ, ದಿನನಿತ್ಯ ದೀಪ ಹಚ್ಚಿ. ಬೆಳಿಗ್ಗೆ 6 ಗಂಟೆ, ಹೆಣ್ಮಕ್ಳು ಬೆಳಿಗ್ಗೆ 6 ಗಂಟೆ ದೀಪ ಹಚ್ಚಿ, ಸಾಯಂಕಾಲ 6 ಗಂಟೆ ದೀಪ ಹಚ್ಚಿ, ಎಲ್ಲ ಒಳ್ಳೇದಾಗುತ್ತೆ. ನಮ್ಮ ಮಕ್ಕಳು ಒಳ್ಳೇದಾಗ್ಲಿ, ನಮ್ಮ ಪರಂಪರೆಗೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನೀವು ಬಯಸಿ, ಎಲ್ಲ ಒಳ್ಳೇದಾಗುತ್ತೆ. ಯಾರಿಗೂ ಹುಷಾರಿಲ್ಲ ಅಂದ್ರೆ ಅವರು ಕೂಡ ತಲೆ ಮೇಲೆ ಕೈ ಇಟ್ಟು ಒಳ್ಳೇದನ್ನ ಬಯಸಿ, ಅವಾಗೆಲ್ಲ ಒಳ್ಳೇದಾಗುತ್ತೆ. ಅದಕ್ಕೋಸ್ಕರ ನಿಮ್ಗೆಲ್ಲ ಕೃತಜ್ಞತೆ. ಒಳ್ಳೇದಾಗಲಿ ನಿಮಗೆ, ಸುಖ ಸಂತೋಷವಾಗಿ ಪುಣ್ಯವಾದ ಬದುಕಿ, ಆಸ್ತಿ ಸಂಪತ್ತು, ಭೋಗ ಸಂಪತ್ತು, ಸುಖ ಸಂಪತ್ತೆಲ್ಲ ನಿಮ್ಗೆ ದೊರಕಲಿ. ಬುದ್ಧ ಧಮ್ಮ ಸಂಘದ ಆಶೀರ್ವಾದದೊಂದಿಗೆ ಸದಾ ನಿಮಗೆ ಸುಖವಾಗಿರಲಿ ಅಂತ ಹೇಳ್ತಾ ಲಾಸ್ಟಿಗೆ ಆಶೀರ್ವಾದ ಕೊಡ್ತೀನಿ. ಎಲ್ಲ ಕೈ ಮುಗಿದು ತಲೆ ಬಾಗಿ ಕೂತ್ಕೊಳ್ಳಿ. Bhavatu sabba maṅgalaṃ, rakkhantu sabba devatā, sabba buddhānubhāvena, sabba dhammānubhāvena, sabba saṅghānubhāvena sadā sotthī bhavantu te. Abhivādanasīlissa niccaṃ vuḍḍhāpacāyino, cattāro dhammā vaḍḍhanti, āyu vaṇṇo sukhaṃ balanti. Āyu ārogya sampatti sagga sampattimeva ca, ato nibbāna sampatti nāti samijjhatūti. ಎಲ್ಲ ಹೇಳಿ, ಸಾಧು, ಸಾಧು, ಸಾಧು. ಒಳ್ಳೇದಾಗಲಿ.